Modi guarantee. So ನಾನು ನಿಮಗೆ ಇಷ್ಟೇ ಹೇಳೋದು, ಇವತ್ತು ಕಾರ್ಯಕರ್ತರನ್ನ ಗುರುತಿಸಿ ಸುಮಾರು ಎಷ್ಟು ಸಾವಿರ ಜನ ಕಾರ್ಯಕರ್ತರಾಗಿದ್ದಾರಮ್ಮ ಗೊತ್ತಾ? ಸುಮಾರು 5,000ದಷ್ಟು ಕಾರ್ಯಕರ್ತರನ್ನ ಗುರುತಿಸಿ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಮೊದಲನೇ ಬಾರಿಗೆ ಮಾಡಿದ್ದಾರೆ. ಮೊದಲನೇ ಬಾರಿಗೆ. ಹಿಂದೆ ಯಾವಾಗಾರು ಮಾಡಿತ್ತ? ಯಾಕಂತಂದ್ರೆ ಕಾರ್ಯಕರ್ತರು ಇವತ್ತು ಯಾವುದೇ ಚುನಾವಣೆಯಲ್ಲಿ ಪಕ್ಷ ಗೆಲ್ಲಬೇಕಾದ್ರೆ ಕಾರ್ಯಕರ್ತರ ಶ್ರಮ ಇಲ್ಲದೇನೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಕಾರ್ಯಕರ್ತರೇ ಪಕ್ಷದ ಜೀವಾಳ, ಯಾವುದೇ ಪಕ್ಷಕ್ಕೆ ಅವರೇ ಜೀವಾಳ. ಅದಕ್ಕೋಸ್ಕರವಾಗಿ ಎಲ್ಲ ಕಾರ್ಯಕರ್ತರಿಗೂ ಮಾಡೋಕ್ಕಾಗದೇ ಇರ್ಬೋದು, ಆದರೆ ಸುಮಾರು 5-6 ಸಾವಿರ ಕಾರ್ಯಕರ್ತರಿಗೆ ಬೋರ್ಡ್ ಕಾರ್ಪೊರೇಷನ್ ಮಾಡಿದ್ದೀವಿ, ಚೇರ್ಮನ್ಗಳು, ಕಾರ್ಪೊರೇಷನ್ ಚೇರ್ಮನ್ಗಳು ಮಾಡಿ, ವೈಸ್ ಚೇರ್ಮನ್ ಮಾಡಿದ್ದೀವಿ. ಆಮೇಲೆ ಡೈರೆಕ್ಟರ್ಗಳು ಕೂಡ ಇನ್ನೂ ಕೆಲವೆಲ್ಲ ಮಾಡಬೇಕಾಗಿದೆ, ಅವು ಕೂಡ ಮಾಡ್ತೀವಿ, ಬಾಕಿ ಇದೆ, ಅವು ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಈಗ ರಾಜ್ಯ ಮಟ್ಟದಲ್ಲಿ ಒಂದು ಅಧ್ಯಕ್ಷರು, 5 ಜನ ಉಪಾಧ್ಯಕ್ಷರು ಇರ್ತಾರೆ, ಆಮೇಲೆ 21 ಜನ ಸದಸ್ಯರು ಇರ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತಾರೆ, ಆಮೇಲೆ ಸದಸ್ಯರುಗಳಿರ್ತಾರೆ. ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರು ಇರ್ತಾರೆ, ಅಲ್ಲಿ ಉಪಾಧ್ಯಕ್ಷರು ಇರ್ತಾರೆ, ಆಮೇಲೆ ಸದಸ್ಯರುಗಳಿರ್ತಾರೆ. ಸೊ ಇಷ್ಟೆಲ್ಲ ಜವಾಬ್ದಾರಿ ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ, ಈ 5 ಗ್ಯಾರಂಟಿಗಳಿಗೆ ನಾವು ಖರ್ಚು ಮಾಡ್ತಕ್ಕಂಥ ಹಣ ಒಂದು ವರ್ಷಕ್ಕೆ ಅಂದ್ರೆ 24-25ಕ್ಕೆ ನಾವು ಖರ್ಚು ಮಾಡ್ತಕ್ಕಂಥ ಹಣ ಅಂದಾಜು 52,009 ಕೋಟಿ. 52,009 ಕೋಟಿ. ಈ ವರ್ಷ ಆರ್ಥಿಕ ವರ್ಷದಲ್ಲಿ ಸುಮಾರು 36,000 ಕೋಟಿ ಆಗ್ಬೋದು ಅಂತ ಅಂದಾಜು ಮಾಡಿದ್ದೀವಿ. ಮಾರ್ಚ್ ಎಂಡವರೆಗೆ 36,000 ಕೋಟಿ ಆಗ್ಬೋದು ಅಂತ ಅಂದಾಜು ಮಾಡಿದ್ದೀವಿ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ದೇಶದ ಇತಿಹಾಸದಲ್ಲಿ ಇದೇ ಮೊದಲು. ಮತ್ತೆ ಇದರ ಜವಾಬ್ದಾರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗಬೇಕಲ್ಲ, ಅದಕ್ಕೆ ನಿಮ್ ಜವಾಬ್ದಾರಿ.
ಮಧ್ಯವರ್ತಿಗಳಿಲ್ಲ, ನೇರವಾಗಿ ಅವ್ರ ಅಕೌಂಟ್ ಕೊಟ್ಬಿಡ್ತೀವಿ. ಬಸ್ಸು ಫ್ರೀಯಾಗಿ ಕೊಟ್ಟಿದ್ದೀವಿ. ಎಲ್ಲ ಜಾತಿಯವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ಪಕ್ಷದವರಿಗೆ, ಮತ್ತೆ ವಿದ್ಯಾರ್ಥಿಗಳು, ಹೆಣ್ಮಕ್ಳು, ಮತ್ತೆ ಎಲ್ಲ ಹೆಣ್ಮಕ್ಳು. ನನ್ನ ಹೆಂಡತಿಗೂ ಸಿಗುತ್ತೆ, ನನ್ನ ಹೆಂಡತಿನೂ ಹೋಗ್ಬೋದು ಬಸ್ನಲ್ಲಿ. ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ, ಯಾರು ಬೇಕಾದ್ರೂ ಹೋಗ್ಬೋದು ಸರ್ಕಾರಿ ಬಸ್ನಲ್ಲಿ. ಯಾವ್ದಾದ್ರು ಮಾಡಿತ್ತ ಹಿಂಗೆ? First time in the history of India, not only in Karnataka, in the entire India for the first time. ಎಲ್ಲ ಈಗ 7 ಕೋಟಿ ಕನ್ನಡಿಗರಿದ್ದಾರೆ ಅಂತ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ. ಅದರಲ್ಲಿ ಸುಮಾರು 3.5 ಕೋಟಿ ಹೆಣ್ಮಕ್ಳಿದ್ದಾರೆ.